ಮಂಡ್ಯ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ವತಿಯಿಂದ 2569ನೇ ಭಗವಾನ್ ಬುದ್ಧ ಜಯಂತಿ ಕಾರ್ಯಕ್ರಮ ನಗರದ ಡಾಕ್ಟರ್ BR Ambedkar ಭವನದಲ್ಲಿ ನಡೆಯಿತು. ಕಾರ್ಯಕ್ರಮವನ್ನು ಅಪರ ಜಿಲ್ಲಾಧಿಕಾರಿ ಬಿಸಿ ಶಿವಾನಂದ ಮೂರ್ತಿ ಭಗವಾನ್ ಬುದ್ಧರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಸಲ್ಲಿಸಿ ಚಾಲನೆ ನೀಡಿದರು.
ದಯಮಾಡಿ ಎಲ್ಲರೂ ಇಲ್ಲಿ ಎದ್ದು ನಿಲ್ಬೇಕಾಗಿ ವಿನಂತಿ.
ಸಂಘಂ ಶರಣಂ ಗಚ್ಛಾಮಿ. ದ್ವಿತೀಯಂಪಿ.
ನಂತರ ಮಾತನಾಡಿದ ಅವರು, ಸಕಲ ಸಂಪತ್ತು ರಾಜ ವೈಭೋಗವನ್ನು ಜ್ಞಾನ, ನೆಮ್ಮದಿ, ಶಾಂತಿಗಾಗಿ ತೋರೆದವರು ಭಗವಾನ್ ಬುದ್ಧ ಎಂದು ಹೇಳಿದರು. 2569 ವರ್ಷಗಳು ಕಳೆದರೂ ಗೌತಮ್ ಬುದ್ಧ ಅವರ ಸಾಧನೆ, ಸಹನೆಯನ್ನು ಇನ್ನೂ ದೇಶ ವಿದೇಶದ ಜನರು ನೆನಪಿಟ್ಟುಕೊಂಡಿದ್ದಾರೆ ಎಂದರೆ ಸಮಾಜಕ್ಕೆ ಅವರು ನೀಡಿದ ಕೊಡುಗೆ ಅಪಾರ. ಬುದ್ಧ ಅವರು ತೋರಿದ ಜ್ಞಾನದ ಮಾರ್ಗದಲ್ಲಿಯೇ ಮುಂದೆ ಸಾಗೋಣ ಎಂದರು.
ಬುದ್ಧ ಅಂತಂದ್ರೇನೆ ಅರಿವು ಅಂತ ಅರ್ಥ. ಬುದ್ಧ ಅಂದ್ರೇನೆ ಅರಿವು ಅಂತ ಅರ್ಥ ಕೊಡುತ್ತೆ. ಅಂಥವ್ರು ಅಂದ್ರೆ ಅರಿವನ್ನುಂಟು ಮಾಡತಕ್ಕಂಥ ವ್ಯಕ್ತಿಯಾಗಿ, ನಮಗೆ ಶಕ್ತಿಯಾಗಿ ಬುದ್ಧ ಹುಟ್ಟಿದ ಏನಾದ್ರು ಬೇರೆ ದೇಶಕ್ಕೆ ಹೋದ್ರು ಕೂಡ ನಮ್ಮ ಅಕ್ಕಪಕ್ಕ ದೇಶಗಳಲ್ಲಿ ಬುದ್ಧ ಹುಟ್ಟಿದ ನಾಡಿನಿಂದ ಬಂದವರು ಅಂತಕ್ಕಂಥ ನಿಟ್ಟಿನಲ್ಲಿ ಬುದ್ಧ ಹುಟ್ಟಿದ ನಾಡಿನವರಾಗಿದ್ದೇವೆ ನಾವು. ಅವ್ರ ಬಗ್ಗೆ ತಮಗೆಲ್ಲರಿಗೂ ಕೂಡ ಈಗಾಗಲೇ ಗೊತ್ತಿದೆ. ಬುದ್ಧ ಒಬ್ಬ ರಾಜನ ಮನೆತನದ ವ್ಯಕ್ತಿ, ರಾಜನಾಗಬೇಕಾಗಿದ್ದವರು, ರಾಜನಂತೆ ಅವರು ಆಳ್ವಿಕೆ ನಡೆಸಬೇಕಾದಂಥವ್ರು, ಎಲ್ಲವೂ ಕೂಡ ಎಲ್ಲ ಸುಖ ಸಂಪತ್ತು ಎಲ್ಲವೂ ಕೂಡ ಇದ್ದಂಥ ಸಂದರ್ಭದಲ್ಲಿ ಅವರಿಗೆ ನಾನು ಇದರಲ್ಲೇನೋ ಕೊರತೆ ಇದೆ ಅನ್ನೋದನ್ನು ಕಾಡ್ದಂಥ ಸಂದರ್ಭದಲ್ಲಿ ಅವರು ಆ ಕೊರತೆಯನ್ನು ನೀಗಿಸ್ಲಿಕ್ಕೆ ಸಲುವಾಗಿ ಎಲ್ಲವನ್ನೂ ತ್ಯಜಿಸಿ, ಸಕಲ ಐಶ್ವರ್ಯವನ್ನು ಸಕಲ ಸಂಪತ್ತನ್ನು ತ್ಯಜಿಸಿ ಆ ಒಂದು ಅದನ್ನ ಆ ಅರಿವನ್ನು ಮೂಡಿಸ್ಕೋಬೇಕು ಅನ್ನೋ ನಿಟ್ಟಿನಲ್ಲಿ ಅವರು ಹೊರಡ್ತಾರೆ.
ಕೊಳ್ಳೇಗಾಲದ ಚನ್ನಲಿಂಗನಹಳ್ಳಿಯ ಜೇತವನ ಬುದ್ಧವಿಹಾರದ ಬಂತೆ ಮನೋರಕ್ಷಿತ ಬಿಕ್ಕು ಸ್ವಾಮೀಜಿಗಳು ಮಾತನಾಡಿ, ಇದೇ ಮೊದಲ ಬಾರಿಗೆ ರಾಜ್ಯ ಸರ್ಕಾರದಿಂದ ಬುದ್ಧ ಜಯಂತಿಯನ್ನು ಆಚರಿಸಲು ಆದೇಶ ಹೊರಡಿಸಿರುವುದರಿಂದ ರಾಜ್ಯ ಸರ್ಕಾರಕ್ಕೆ ಧನ್ಯವಾದ ತಿಳಿಸಿದರು. ಸತ್ತ ನಂತರ ಪಡೆಯುವುದು ನಿಬ್ಬಣ ಅಲ್ಲ, ಲೋಭ ಮೋಹ ದ್ವೇಷವಿಲ್ಲದೆ ಬದುಕುವುದು ನಿಬ್ಬಣ ಎಂದರು.
ಎಲ್ಲ ಪ್ರಾಣಿ ಪಕ್ಷಿ, ಸಕಲ ಮಾನವ ಕೋಟಿ, ಸಕಲ ಎಲ್ಲ ರೈತ ಬದುಕಿನಲ್ಲಿ ಒಂದು ಪಾತ್ ಆಫ್ ಎನ್ಲೈಟನ್ಮೆಂಟ್ ಅಂತೀವಿ ನೋಡಿ. ಆರೋಗ್ಯಂ ಪರಮಲಾಭ, ಸಂತುಷ್ಟಿ ಪರಮಧನ, ವಿಶ್ವಾಸ ಪರಮಜ್ಞಾತಿ, ನಿಬ್ಬಾಣ ಪರಮಸುಖ. ಇಂತಹ ಒಂದು ಕಾರ್ಯಕ್ರಮವನ್ನು ಕರ್ನಾಟಕ ಸರ್ಕಾರ ಭಾರತಕ್ಕೊಂದು ಬೆಸ್ಟ್ ಕೆಲಸ ಅಂದರೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಈ ಬುದ್ಧ ಜಯಂತಿನ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಡಿಕ್ಲೇರ್ ಮಾಡಿದಾರಲ್ಲ, ಅದು ರಿಯಲ್ ಪವರ್, ಅದು ಅದೇ ಪಾತ್ ಆಫ್ ಎನ್ಲೈಟನ್ಮೆಂಟ್. ನಾನು ಅವ್ರನ್ನ ಒಂದ್ಸಲ ಕೊಳ್ಳೇಗಾಲದಲ್ಲಿ ಮಾತಾಡ್ತಾ ಹೇಳಿದೆ, ಅವ್ರಿಗಂತೆ, sir you will be the enlighten chief minister of Karnataka ಅಂತೇಳಿ.
There are so many ministers, chief ministers, there are so many prime ministers, there are many, many officers are there. There are so many children, so many father, so many mother, so many teachers. What India needs? An enlightened father, enlightened mother, enlightened teacher, enlightened leader. An ordinary father, ordinary mother, ordinary teacher is an ordinary teacher.
ಕಾರ್ಯಕ್ರಮದಲ್ಲಿ ಮೈಸೂರು ವಿಶ್ವವಿದ್ಯಾನಿಲಯದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸಂಶೋಧನಾ ಮತ್ತು ವಿಸ್ತರಣಾ ಕೇಂದ್ರದ ಅಧ್ಯಾಪಕರು ಮತ್ತು ಸಂಶೋಧನಾ ಸಹಾಯಕರಾದ ಡಾಕ್ಟರ್ ಕಲಾವತಿ, ಮಂಡ್ಯ ಉಪವಿಭಾಗಾಧಿಕಾರಿ ಶಿವಮೂರ್ತಿ, ತಹಶೀಲ್ದಾರ್ ಶಿವಕುಮಾರ್ ಬಿರಾದರ್, ಬೌದ್ಧ ಮಹಾಸಭೆಯ ರಾಜ್ಯ ಉಪಾಧ್ಯಕ್ಷ ಶಿವರಾಜ್, ಬೌದ್ಧ ಮಹಾಸಭೆಯ ಜಿಲ್ಲಾಧ್ಯಕ್ಷ ಪ್ರೊಫೆಸರ್ ವೆಂಕಟೇಶ್, ದಲಿತ ಪರ ಸಂಘಟನೆಯ ಮುಖಂಡ ವೆಂಕಟಗಿರಿಯ, ಮಾಜಿ ನಗರಸಭೆಯ ಅಧ್ಯಕ್ಷೆ ವಿಜಯಲಕ್ಷ್ಮಿ ಹಾಗೂ ಮುಖಂಡರುಗಳಾದ ಕುಮಾರಿ, ಅಮ್ಜದ್ ಪಾಷ ಸೇರಿದಂತೆ ಇನ್ನಿತರ ಗಣ್ಯರು ಉಪಸ್ಥಿತರಿದ್ದರು.